ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಒತ್ತುವರಿ ತೆರವುಗೊಳಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಅರೆಬೆತ್ತಲೆ ಪ್ರತಿಭಟನೆ ನಡೆಸಿದರು.
ಬೇಕು. ಸರ್ವೆ ಕಾರ್ಯಕ್ರಮವನ್ನು ಮುಂದೂಡುತ್ತಿರುವ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಅಯೋಗ್ಯ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತಾಂತ್ರಿಕ ದೋಷ ಎಂದು ಬಲಾಢ್ಯರ ಅರಣ್ಯ ಭೂಮಿಯನ್ನು ಉಳಿಸಲು ಮುಂದಾಗಿರುವ ತಾಲೂಕು ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ.
ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಒತ್ತುವರಿ ತೆರವುಗೊಳಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಿದ್ದಾರೆ. ರೈತ ಮುಖಂಡ ನಾರಾಯಣಗೌಡ ನೇತೃತ್ವದಲ್ಲಿ ಅರೆ ಬೆತ್ತಲೆಯಲ್ಲಿ ಪ್ರತಿಭಟನೆ ನಡೆಸಿ ಕಂದಾಯ ಇಲಾಖೆ ಹಾಗೂ ತಹಸೀಲ್ದಾರ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜಿನಗಲಕುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿ 61 ಎಕರೆ ಅರಣ್ಯ ಭೂಮಿ ಒತ್ತುವರಿ ಆರೋಪ ಕೇಳಿಬಂದಿದ್ದು, ನವೆಂಬರ್ 6ರಂದು ಜಂಟಿ ಸರ್ವೆ ನಡೆಸಲು ದಿನಾಂಕ ನಿಗದಿಪಡಿಸಲಾಗಿತ್ತು. ಸರ್ವೆ ಕಾರ್ಯವನ್ನು ಕಂದಾಯ ಇಲಾಖೆಯಿಂದ ಮುಂದೂಡುತ್ತಿರುವ ಕುರಿತು ಪ್ರತಿಭಟನೆ. ಬಡಬಗ್ಗರ ರೈತರ ಜಮೀನನ್ನ ತೆರವುಗೊಳಿಸುವಾಗ ಯಾವುದೇ ತಾಂತ್ರಿಕ ದೋಷವಿಲ್ಲ. ಬಲಾಢ್ಯ ರಾಜಕಾರಣಿಗಳ ಜಮೀನು ಸರ್ವೆ ಮಾಡುವಾಗ ಕಂದಾಯ ಇಲಾಖೆಯಲ್ಲಿ ತಾಂತ್ರಿಕ ದೋಷ ಬರುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಕೂಡಲೇ ಜಂಟಿ ಸರ್ವೆ ಮಾಡದೆ ಹೋದರೆ ಬೆತ್ತಲೆ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಆದರೆ ಡಿಸೆಂಬರ್ 6ನೇ ತಾರೀಕಿಂದ ಅರಣ್ಯ ಅಧಿಕಾರಿಗಳು ಯಾವ ಸ್ಥಳದಿಂದ ಈ ಒಂದು ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಿರೋ ಅದೇ ಜಾಗದಿಂದ ಆ ರೈತರ ಮರು ಜಮೀನನ್ನು ಪಡೆಯುವ ಹೋರಾಟವನ್ನು ಮಾಡುವ ಎಚ್ಚರಿಕೆಯೊಂದಿಗೆ ಜೆಸಿಬಿಗಳಿಗೆ ಪರ್ಯಾಯವಾಗಿ ನಾವು ಟ್ರ್ಯಾಕ್ಟರಿಗಳ ಗರ್ಜನೆ ಮಾಡ್ತೇವೆ. ಅವತ್ತು ಇವತ್ತು ಅರೆ ಬೆತ್ತಲೆ ಮಾಡ್ತಾ ಇದ್ದೀವಿ. ಅವತ್ತು ಸಂಪೂರ್ಣವಾಗಿ ಬೆತ್ತಲೆ ಮಾಡುವ ಮುಖಾಂತರ ಈ ಒಂದು ರಾಜಕಾರಣಿಗಳ ಎರಡನೇ ಮುಖವನ್ನು ಬೀದಿಗೆ ತಳ್ಳುವ ಜೊತೆಗೆ ಬಡ ರೈತರ ಒಂದು ಅರಣ್ಯ ಭೂಮಿಯನ್ನು ಮತ್ತು ಒತ್ತುವರಿಯಿಂದ ಬಿಡಿಸ್ಕೊಂಡ ಜಮೀನನ್ನು ಮರು ವಶಕ್ಕೆ ಪಡೆಯುವ ಹೋರಾಟವನ್ನು ಮಾಡುವ ಎಚ್ಚರಿಕೆಯೊಂದಿಗೆ ಇಲ್ಲಿ ಸ್ಥಳೀಯವಾಗಿರುವಂಥ ರಾಜಕಾರಣಿಯಾದಂಥ ಹಾಲಿ ಶಾಸಕರಾದಂಥ ವೆಂಕಟ ಶಿವಾರೆಡ್ಡಿ ಅನ್ನೋರು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಯಾಕಂದ್ರೆ ಇಲ್ಲಿ ಮಾತ್ರ ನೀವು ಜಗಳ ಆಡ್ಕೊಂಡು ಬೆಂಗಳೂರಲ್ಲಿ ಇಬ್ಬರು ಹೋಗಿ ಏನೋ ಮಾತುಕತೆ ನಡ್ಸ್ಕೊಂತೀರಾ? ಇದು ನಾವು ಸಾರ್ವಜನಿಕವಾಗಿ ನಾವು ಕ್ವಶನ್ ಮಾಡ್ತಾ ಇದ್ದೀವಿ. ನೀವು ಯಾಕೆ ಧ್ವನಿ ಎತ್ತಬಾರ್ದು? ಯಾಕೆ ಅರಣ್ಯ ಭೂಮಿಯಲ್ಲೇ ಹೈಕೋರ್ಟ್ ಆದೇಶನೂ ಇದೆ, ಅವ್ರು ಒತ್ತುವರಿ ಮಾಡ್ಕೊಂಡ್ರೆ ಎಲ್ಲ ದಾಖಲೆಗಳಿದೆ. ಆ ದಾಖಲೆಗಳ ಪ್ರಕಾರ ನೀವು ಯಾಕೆ ಧ್ವನಿ ಎತ್ತಬಾರ್ದು? ಇವತ್ತು ಇದೆ ಏನೋ ಬೆಳಗಾವಿಯಲ್ಲಿ ನಡೀತಾ ಅಧಿವೇಶನದಲ್ಲಾದ್ರೂ ನೀವು ಧ್ವನಿ ಎತ್ತಲೇಬೇಕು, ಅರಣ್ಯ ಸಚಿವರು ಇರ್ತಾರೆ. ಇಲ್ಲವಾದರೆ ನಿಮ್ಮ ಮನೆಗೂ ಕೂಡ ಟ್ರ್ಯಾಕ್ಟರ್ಗಳ ಸಮೇತ ನಾವು ಮುತ್ತಿಗೆ ಹಾಕ್ತೀವಿ. ಯಾವುದೇ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಅರಣ್ಯ ಭೂಮಿ ಪರವಾಗಿ ವಿರೋಧವಾಗಿ ನೀವು ಧ್ವನಿ ಎತ್ತುತ್ತಾ ಇಲ್ಲ. ಬಡವರ ಜಮೀನನ್ನು ರಾತ್ರೋರಾತ್ರಿ ಗರ್ಜನೆ ಮಾಡುವಾಗ ಯಾರೂ ಧ್ವನಿ ಎತ್ತಿಲ್ಲ. ಹಾಲಿ ಶಾಸಕರು ಎತ್ತಿಲ್ಲ, ಮಾಜಿ ಶಾಸಕರು ಎತ್ತಿಲ್ಲ. ಅವರು ಒತ್ತುವರಿ ಜಮೀನು ಮಾತ್ರ ತೆರವುಗೊಳಿಸುವಾಗ ಅಯ್ಯೋ ನಮ್ಮ ಜಮೀನು ಹೋಗ್ಬಿಡ್ತಾ ಇದೆ, ಸ್ವಾಭಿಮಾನ ಇದೆ ನಿಮಗೆ. ಆ ಸ್ವಾಭಿಮಾನದಿಂದ ನೀನು ಒತ್ತುವರಿ ಮಾಡ್ಕೊಂಡಿದ್ಯಾ? ಸಾರ್ವಜನಿಕವಾಗಿ ನಿನಗೆ ರಾಜಕೀಯ ಭವಿಷ್ಯ ಕೊಟ್ಟಿರುವಂಥ ಶ್ರೀನಿವಾಸಪುರ ಮತಬಾಂಧವರ ಹತ್ರ ಬಂದು ನಾನು ಬಿಟ್ಕೊಡ್ತಾ ಇದ್ರೆ ಬಿಟ್ಕೊಡು, ಅದು ಮಾನವೀಯತೆ. ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಬಡವರ ಜಮೀನನ್ನು ವಶ ಪಡೆದು ಶ್ರೀಮಂತರ ಜಮೀನನ್ನು ಉಳಿಸಲು ಹೋಗಿರುವಂಥ ಅರಣ್ಯಾಧಿಕಾರಿಗಳ ಮತ್ತು ತಾಲೂಕಾ ದಂಡಾಧಿಕಾರಿ, ಕಂದಾಯ ಅಧಿಕಾರಿಗಳ ವಿರುದ್ಧ ಡಿಸೆಂಬರ್ 5ನೇ ತಾರೀಕಿನ ಒಳಗಡೆ ಗಡುವು ಕೊಡ್ತಾ ಇದ್ವಿ. 5ನೇ ತಾರೀಕು ಒಳಗಡೆ ನೀವು ತೆರವುಗೊಳಿಸಲ್ಲದೆ 6ನೇ ತಾರೀಕಿಂದ ಖಂಡಿತವಾಗ್ಲೂ ಜೆಸಿಬಿಗಳಿಗೆ ಪರ್ಯಾಯವಾಗಿ ಟ್ರ್ಯಾಕ್ಟರ್ಗಳ ಗರ್ಜನೆ ಮಾಡುವ ಮುಖಾಂತರ ಆ ಜೀಗಲಗುಂಟೆಯಲ್ಲಿರುವ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ನಾವೇ ಗುಡಿಸಲಾಗ್ತೀವಿ. ಇಲ್ಲ ನಮ್ಮ ಪ್ರಾಣ ಹೋಗಬೇಕು, ಇಲ್ಲ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಬೇಕಂತ ಹೋರಾಟದ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅರಣ್ಯ ಮತ್ತು ಕಂದಾಯ ಇಲಾಖೆಗೆ ನೀಡ್ತಾ ಇದ್ದೀವಿ.
NM Suresh, MMTV news, Srinivaspur.